ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಮತ್ತೆ ನನ್ನ ಇವತ್ತಿನ ಪ್ರಯಾಣ ಶುರುವಾಗಿದೆ ತಿರುಪತಿ ಕಡೆಗೆ. ಸೊ ತಿರುಪತಿಗೆ ಹೊರಟಿದ್ದೀವಿ. ಆ್ಯಕ್ಚುಲಿ ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದು ರೆಡಿಯಾಗಿ ಐದು ಗಂಟೆಗೆಲ್ಲ ಮನೆಯಿಂದ ಬಿಟ್ವಿ. ಸೊ ಏನಾಯಿತು ಅಂದರೆ, ಆ್ಯಕ್ಚುಲಿ ಬೆಳ ಬೆಳಿಗ್ಗೆನೇ ಒಂದು ವ್ಲಾಗ್ ಮಾಡೋಕ್ಕೆ ಮೂಡ್ ಇರಲಿಲ್ಲ ಆ್ಯಕ್ಚುಲಿ. ಆದ್ದರಿಂದ ಈಗ ಆಲ್ರೆಡಿ ನಾವು ಕೋಲಾರ ದಾಟಿದ್ದೀವಿ, ಕೋಲಾರ ದಾಟಿ ಹೋಗ್ತಾ ಇದ್ದೀವಿ. ಸೊ ಇನ್ ಬಿಟ್ವೀನ್ ಬ್ರೇಕ್ ತೊಗೊಂಡಾಗ ಯಾಕೋ ಮನಸ್ಸಿಗೆ ಅನ್ನಿಸ್ತು ಒಂದು ವ್ಲಾಗ್ ಮಾಡೋಣ ಅಂತ. ಸೊ ಆ ಒಂದು ರೀಸನಿಂದಾಗಿ ನಾನೊಂದು ಈ ಒಂದು ವ್ಲಾಗ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಸ್ನೇಹಿತರೆ, ವ್ಲಾಗ್ ಮಾಡೋ ಒಂದು ಪ್ಲ್ಯಾನ್ ಇಲ್ಲದೇ ಇರೋದ್ರಿಂದ ಮೈಕು ತಂದಿಲ್ಲ, ಟ್ರೈಪಾಡು ತಂದಿಲ್ಲ, ಅದಕ್ಕೆ ಬೇಕಾಗಿರೋಂತಹ ಇದೇನು ತಂದಿರಲಿಲ್ಲ ನಾನು. ಸೊ ಅದರಿಂದ ಸುಮ್ಮನೆ ಒಂದು ಮೊಬೈಲ್ ಇಟ್ಕೊಂಡು ಇವಾಗ ನಾನು ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಹಾಗಾದರೆ ಸ್ನೇಹಿತರೆ, ಬನ್ನಿ ಹೊರಡೋಣ. ಆ್ಯಕ್ಚುಲಿ ನಾನಿವತ್ತು ತಿರುಪತಿಗೆ ಹೋಗ್ತಾ ಇರೋದು ಈ ರೀಸನ್ ಏನು ಅಂದರೆ, ನನ್ನ ಮಗುವಿನ ಕೂದಲು ತೆಗೆಸ್ಬೇಕು. ಸೊ ದೇವರಿಗೆ ಮುಡಿ ಕೊಡೋ ಹರಕೆ ಇತ್ತು ಅವಳಿಗೆ. ಆಲ್ರೆಡಿ ಹನ್ನೊಂದನೇ ತಿಂಗಳು ನಡೀತಾ ಇರೋದು. ಸೊ ಆದ್ದರಿಂದ ಹನ್ನೊಂದನೇ ತಿಂಗಳಿಗೆ ನಾವು ಮುಡಿ ಕೊಡುವ ಒಂದು ಪ್ರೋಗ್ರಾಮ್ ಇರೋದ್ರಿಂದ ನಾನು ಮತ್ತು ವೈಫು ಮಗು ಮೂರು ಜನನೂ ಹೊರಟಿದ್ದೀವಿ. ಸೊ ಆನ್ the way ಹೋಗ್ತಾ ಇದ್ದೀವಿ. ಹಾಗೆ ನಿಮ್ಮನ್ನು ಕರ್ಕೊಂಡೋಗೋಣ ಅನ್ನಿಸ್ತು. ಬನ್ನಿ ಹಾಗಾದರೆ ಹೊರಡೋಣ. ನೋಡಿ ಸ್ನೇಹಿತರೆ, ಈಗ ಆಲ್ರೆಡಿ ಏಳು ಏಳು ಕಾಲು ಟೈಮು. ಸೂರ್ಯೋದಯ ಆಗಿ ಸೂರ್ಯ ಇನ್ನೇನು ಅವನ ಪ್ರಕಾಶನ ಬೀರ್ತಾ ಇದ್ದಾನೆ. ಇನ್ನೇನು ಸೆಕೆ ಸ್ಟಾರ್ಟ್ ಆಗುತ್ತೆ. ನಾವು ಅದಕ್ಕೆ ಬೇಗ ಹೊರಟ್ವಿ. ಆ್ಯಕ್ಚುಲಿ ಬೇಗ ಅರ್ಲಿ ಮಾರ್ನಿಂಗ್ ಹೊರಟ್ರೆ ಸ್ವಲ್ಪ ಬಿಸಿಲು ಸ್ಟಾರ್ಟ್ ಆಗೋಕ್ಕೂ ಮುಂಚೆ ಹೋಗಿ ರೀಚ್ ಆಗ್ಬೋದು ಅನ್ನೋ ರೀಸನ್ನಿಂದ. ನೀವು ನೋಡ್ತಾ ಇರ್ಬೋದು ಸೂರ್ಯೋದಯ ಆಗಿದೆ ಆಲ್ರೆಡಿ. ಆವಾಗ ಇನ್ನೂ ಚೆನ್ನಾಗಿ ಕಾಣ್ತಾ ಇತ್ತು, ಬಟ್ ಆವಾಗ ವಿಡಿಯೋ ಮಾಡಿರಲಿಲ್ಲ ನಾನು. ಇವಾಗಲೂ ಚೆನ್ನಾಗಿ ಕಾಣ್ತಾ ಇದೆ, ಬಟ್ ಏನಂದರೆ ಸ್ವಲ್ಪ ಬೆಳಕು ಜಾಸ್ತಿ ಆಗಿದೆ. ಒಂದು ಸ್ವಲ್ಪ ಆವಾಗಲೇ ಮಾಡಿದರೆ ಕೆಂಪಗಿತ್ತು ಸೂರ್ಯ. ಈಗಾಗಲೇ ನಾವು ಮುಳುಬಾಗಿಲ ಹತ್ರ ತಲುಪಿದ್ದೀವಿ. ಮುಳುಬಾಗಿಲು ಇನ್ನೇನು ಸ್ವಲ್ಪ ನನ್ನ ಹತ್ರ ಇದೆ, ಬರ್ತಾ ಇದೆ. ಸಾರಿ, ಬರ್ತಾ ಇಲ್ಲ, ನಾವು ಹೋಗ್ತಾ ಇದ್ದೀವಿ ಆ ಕಡೆಗೆ. ಬಿಸಿಲು ಸ್ಟಾರ್ಟ್ ಆಗಿದೆ.
ಆ್ಯಕ್ಚುಲಿ ಸ್ನೇಹಿತರೆ, ಇದು ಮದುವೆ ಆದ್ಮೇಲಿಂದ ಆ್ಯಕ್ಚುಲಿ ನಾವು ಹೋಗ್ತಿರೋದು ಮೊದಲನೇ ಪ್ರಯಾಣ ತಿರುಪತಿಗೆ. ಆ್ಯಕ್ಚುಲಿ ಹೋಗೇ ಇರಲಿಲ್ಲ, ಪ್ಲ್ಯಾನ್ ಇತ್ತು ಮದುವೆ ಆದ್ಮೇಲಿಂದ ಮೊದಲು ತಿರುಪತಿಗೆ ಹೋಗಬೇಕು ಅಂತೆಲ್ಲ ಪ್ಲ್ಯಾನ್ ಮಾಡಿ ಹೋಗೋಕ್ಕೆ ಆಗಿರಲಿಲ್ಲ. ಸೊ ಇವಾಗ ಆ ಟೈಮ್ ಬಂದಿದೆ, ಇವಾಗ ಹೋಗ್ತಾ ಇದ್ದೀವಿ. ಅದೇ ನಾನು ಆವಾಗಲೇ ಹೇಳಿರೋ ಪ್ರಕಾರ ಮಗುವಿನ ಒಂದು ಕೂದಲು ತೆಗೆಯೋ ಹರಕೆ ಇತ್ತು. ಆ ಒಂದು ಹರಕೆ ತೀರ್ಸೋಕ್ಕೆ ಅಂತ ನಾವು ಇವಾಗ ಹೋಗ್ತಾ ಇದ್ದೀವಿ. ಇಷ್ಟೊತ್ತು ಗಡತ್ತಾಗಿ ನಿದ್ದೆ ಮಾಡಿಬಿಟ್ಟು ಇವಾಗ ಎದ್ದು ಕೂತಾರೆ. ಬಿಸಿಲಂತೆ, ಸೆಕೆ ಆಗ್ತಿದ್ಯಂತೆ. ನಮ್ಮ ಕತೆ ಯಾರಿಗೆ ಹೇಳವ ಸ್ನೇಹಿತರೆ, ಅವ್ರಿಗೇನು ಆರಾಮಾಗಿ ಕೂತ್ಕೋತಾರೆ, ಗಾಡಿ ಓಡಿಸೋರು ನಾವು. ಏನಂತೀರ ನೋಡಿ, ರಾಣಿ ನಿದ್ದೆ ಮಾಡ್ತಿದ್ದಾಳೆ. ಇನ್ನು ಅವಳು ಎಲ್ಲರೂ ಬ್ರೇಕ್ಫಾಸ್ಟಿಗೆ ನಿಲ್ಲಿಸ್ಬೇಕು, ಆವಾಗಲೇ ಎದ್ದೊಳೋದು. ಇಲ್ಲ ಅವಳು ಹೊಟ್ಟೆ ಹಸಿಬೇಕು, ಆವಾಗಲೇ ಎದ್ದೊಳೋದು ಅವಳು. ಇವಾಗ ಇಲ್ಲೇ ಹೇಳಿದ್ದು ನಾನು, ಈ ಲೆಫ್ಟ್ ತೊಗೊಂಡ್ರೆ
ಹ್ಮ್
ಈ ಲೆಫ್ಟ್ ತೊಗೊಂಡು ಹೋಗೋದ ಟೆಂಪಲ್ಗೆ. ಲಾಸ್ಟ್ ಟೈಮ್ ಹೋಗಿದ್ವಲ್ಲ ಕುರುಡುಮಲೆ ಗಣೇ ಗಣಪತಿ ಟೆಂಪಲ್, ನೀವು ಹೋಗೋದು.
ಹ್ಮ್ ಹ್ಮ್.
ಸ್ನೇಹಿತರೆ, ಲಾಸ್ಟ್ ಟೈಮು ಕೂಡ ಒಂದು ಸಾರಿ ಇದೇ ರೋಡಲ್ಲಿ ಹೋಗ್ಬೇಕಾದ್ರೆ ನಾನು ವ್ಲಾಗ್ ಮಾಡಿದ್ದೆ. ನನ್ನ ಮೊದಲನೇ ಮೋಟೋ ವ್ಲಾಗ್ ಅಂತ ಟ್ರೈ ಇದು ಏನದು ಗೋಪುರ ತೊಗೊಂಡಾಗ ಮಾಡಿದ್ದೆ. ಮೋಸ್ಟ್ಲಿ ನೀವು ನೋಡಿರ್ಬೋದು, ನೋಡಿಲ್ಲ ಅಂದರೆ ನನ್ನ ವಿಡಿಯೋ ಲಿಸ್ಟಲ್ಲಿ ಅದು ಒಂದಿದೆ, ಅದನ್ನು ನೋಡ್ಕೊಬಿಡಿ. ಇದು ಲಾಸ್ಟ್ ಟೈಮು ಕೂಡ ನಾನು ತಿರುಪತಿಗೆ ಹೋಗಿದ್ದೆ. ಲಾಸ್ಟ್ ಟೈಮ್ ಆ್ಯಕ್ಚುಲಿ ಬೇರೆ ಏನೋ ಕೆಲಸದ ಮೇಲೆ ತಿರುಪತಿಗೆ ಹೋಗಿದ್ದೆ, ಬಟ್ ದೇವಸ್ಥಾನಕ್ಕೆ ಅಂತ ಹೋಗಿದ್ದಲ್ಲ, ತಿರುಪತಿ ಸಿಟಿಗೆ ಟೌನ್ಗೆ ಹೋಗಿದ್ದಿದ್ದೆ ಆ್ಯಕ್ಚುಲಿ. ಅಲ್ಲಿ ನಾವು ಬೇರೆ ಪರ್ಸ್ನಲ್ ಕೆಲಸ ಇತ್ತು, ಅದ್ರ ಮೇಲೆ ಹೋಗಿದ್ದೆ. ಆವಾಗ ಕೂಡ ನಾನು ದೇ ಬೆಟ್ಟಕ್ಕೆ ಬೆಟ್ಟ ಹೋಗಿದ್ದೆ, ಬೆಟ್ಟಕ್ಕೆ ಹತ್ತಿದ್ದೆ. ಬೈಕ್ ತೊಗೊಂಡು ಬೆಟ್ಟ ಒಂದು ರೌಂಡ್ ಹಾಕೊಂಡ್ ಬರೋಣ ಅಂತ ಹೋಗಿ ಒಂದು ಸಂಜೆ ಟೈಮಲ್ಲಿ ಹೋಗ್ಬಿಟ್ಟು ತಿರುಪತಿ ತಿರುಮಲ ದೇವಸ್ಥಾನದ ಗೇಟ್ ತನಕ ಹೋಗಿ ಅಲ್ಲಿಂದ ಯೂ ಟರ್ನ್ ಮಾಡ್ಕೊಂಡು ಬಂದಿದ್ದೆ. ಆ್ಯಕ್ಚುಲಿ ದೇವಸ್ಥಾನಕ್ಕೆ ಹೋಗ್ಬೇಕು ಅಂದರೆ ಟಿಕೆಟ್ ಬುಕ್ ಮಾಡಬೇಕು, ಸಡನ್ನಾಗಿ ಹೋದರೆ ಟೈಮ್ ಆಗುತ್ತೆ. ಅಲ್ಲಿ ಪರ್ಸ್ನಲ್ ಕೆಲ್ಸದ ಮೇಲೆ ಹೋದಾಗ ಹೆಂಗೋ ಫ್ರೀ ಇದೆಯಲ್ಲ, ರೂಮಲ್ಲಿ ಕೂತ್ಕೊಂಡು ಏನು ಮಾಡೋದು ಅನ್ನೋದಕ್ಕೋಸ್ಕರ ಒಂದು ರೌಂಡ್ ಹೊಟ್ಟು ಬರೋಣ ಅಂತ ಹೋಗಿದ್ದೆ. ಬಟ್ ದೇವಸ್ಥಾನದ ಒಳಗಡೆ ಹೋಗಿರಲಿಲ್ಲ. ಆಯ್ತು, ಒಂದು ಎರಡು ಮೂರು ತಿಂಗಳು ಆಗಿರ್ಬೋದು. ಅದು ಬಿಟ್ಟರೆ ಇವಾಗ ದೇವಸ್ಥಾನಕ್ಕೆ ಅಂತಲೇ ಹೋಗ್ತಾ ಇದ್ದೀವಿ. ಹೋಗಿ ವೆಂಕಟೇಶ್ವರನ ದರ್ಶನ ಮಾಡಿಕೊಂಡು ಬರ್ತೀವಿ.
ಸ್ನೇಹಿತರೆ, ಇದು ನಮ್ಮ ಕರ್ನಾಟಕ ಆಂಧ್ರ ಪ್ರದೇಶ ಈ ಎರಡು ರಾಜ್ಯಗಳ ಮಧ್ಯೆ ಇರತಕ್ಕಂಥ ಕೊನೆಯ ಟೋಲು. ಇದಾಗಿ ಸ್ವಲ್ಪ ಮುಂದೆ ಹೋದರೆ ನಮಗೆ ಆಂಧ್ರ ಪ್ರದೇಶ ಸ್ಟಾರ್ಟ್ ಆಗುತ್ತೆ. ಏನು ಬಾರ್ಡ್ರ್ ಹತ್ರ ಬಂದ್ವಿ. ಇನ್ನು ಕರ್ನಾಟಕದ ಟೋಲ್ ಯಾವುದು ಸಿಗಲ್ಲ. ಅಯ್ಯಮ್ಮೋ ಅಣ್ಣಂಗಮ್ಮೋ, ಇನ್ನೊಂದು ಸ್ವಲ್ಪ ದೂರ ಹೋದರೆ ನಮಗೆ ಬಾರ್ಡ್ರ್ ಸಿಗುತ್ತೆ. ಬಾರ್ಡ್ರ್ ಸಿಕ್ಕಿದ ಮೇಲೆ ನಾವು ಆಂಧ್ರ ಪ್ರದೇಶಕ್ಕೆ ಎಂಟ್ರ್ ಆಗ್ತೀವಿ. ಇನ್ನೇನು ಬಂತು ಚೆಕ್ ಪೋಸ್ಟ್ ಹತ್ತತ್ರ ಬರ್ತಾ ಇದೀವಿ. ತಿರುಪತಿ ನೂರ ಮೂವತ್ತೊಂದು, ಇನ್ನ ನೂರ ಮೂವತ್ತೊಂದು ಕಿಲೋಮೀಟರ್ ಇದೆ ತಿರುಪತಿಗೆ. ಬಟ್ ಅಲ್ಲಿಂದ ಬೆಟ್ಟ ಹತ್ಬೇಕಲ್ಲ, ಅಲ್ಲಿಂದ ಎಷ್ಟು ಕಿಲೋಮೀಟರ್ ಗೊತ್ತಿಲ್ಲ, ಎಕ್ಸಾಕ್ಟಾಗಿ ನೋಡಬೇಕು. ಲಾಸ್ಟ್ ಟೈಮ್ ಹೋಗಿದೆ, ಬಟ್ ಅದು ಕಿಲೋಮೀಟರ್ ಚೆಕ್ ಮಾಡಿಲ್ಲ. ಇಲ್ಲಿ ನೋಡಿ ಸ್ನೇಹಿತರೆ, ಇದು border check post, Karnataka Andhra Pradesh check post. ಇವಾಗ ನೋಡಿ ತೋರಿಸ್ತೀನಿ. ಸೊ ಇಲ್ಲಿಂದ ಇಲ್ಲಲ್ಲ ಅಲ್ಲಿ, ಎಸ್, ಇಲ್ಲಿಂದ ಇವಾಗ ನಮಗೆ ಆಂಧ್ರ ಪ್ರದೇಶ ಸ್ಟಾರ್ಟ್ ಆಯ್ತು. ಈ ಬಾರ್ಡರ್ ಇರೋ ಮೊದಲನೇ ಊರು ಯಾವ್ದು ಊರು? ಸರ್ವಿಸ್ ರೋಡ್ ಸ್ಟಾರ್ಟ್ಸು, ಯಾವುದೋ ಒಂದು ಊರ ಹೆಸರು ಇತ್ತಪ್ಪ ಅಲ್ಲಿ. ಸ್ನೇಹಿತರೆ, ಇವಾಗ ಒಂದು ಸಣ್ಣ ಬ್ರೇಕು. ಇಲ್ಲಿ ಆ್ಯಕ್ಚುಲಿ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಗಾಡಿ ನಿಲ್ಸಿದ್ವಿ. ಸೊ ಬ್ರೇಕ್ಫಾಸ್ಟು ಹೊಟ್ಟೆ ಹಸಿತಾ ಇದೆ, ಬ್ರೇಕ್ಫಾಸ್ಟ್ ತಿನ್ಕೊಂಡು ಹೊರಡಬೇಕು. ಹಾಗೆ ನೋಡಿ, ನನ್ನ ರಾಣಿ ಎದ್ಲು ನಿದ್ದೆಯಿಂದ. ಅಮ್ಮ ಅಲ್ಲೋಡಲ್ಲಿ ಅಲ್ಲೋಡಲ್ಲಿ, ಇಲ್ಲಿ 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 ಇಲ್ಲಿ. ಅವಳು ಆ ಕಡೆ ಗಾಡಿ ನೋಡ್ತಿದ್ದಲ್ಲ, ಬ್ರೇಕ್ಫಾಸ್ಟು ಫುಡ್ ಗಾಡಿ. ಏನಮ್ಮ ಅದು? ಇಲ್ಲಿ ನೋಡಿ ಸ್ನೇಹಿತರೆ, ಹೋಗುವಾಗ ಇರೋ ಕೂದಲು ಬರುವಾಗ ಇರಲ್ಲ. ಅಮ್ಮು ಹೇಳು ಹೇಳು, ಕೂದಲು ಕೂದಲು ಅಮ್ಮ, ಕೂದಲು ತೋರ್ಸು, ಕೂದಲು ತೋರ್ಸು. ಬನ್ನಿ ಸ್ನೇಹಿತರೆ, ಹಾಗೆ ಹೋಗಿ ಬ್ರೇಕ್ಫಾಸ್ಟ್ ಮಾಡ್ಕೊಂಡ್ ಬರೋಣ.
ಖರಾಬ್.
ಬಾ ಬ್ರೇಕ್ಫಾಸ್ಟ್. ನೋಡಿ ಸ್ನೇಹಿತರೆ, ಇಲ್ಲೆಲ್ಲ ಈ ಥರ ರೋಡ್ ಸೈಡಲ್ಲಿ ಈ ಥರ ಗಾಡೀಲಿ ಇಟ್ಕೊಂಡಿರ್ತಾರೆ. ಒಳ್ಳೆ ಟೇಸ್ಟು, ಚೆನ್ನಾಗಿರುತ್ತೆ. ಹೋಗಿ ಹೇಳು. ಒಂದು ಪ್ಲೇಟ್ ಇಡ್ಲಿ, ಇದು ಆ್ಯಕ್ಚುಲಿ ಮಗುಗೆ. ಬಾ ಅಲ್ಲಿ ಕೂತ್ಕೋ ಹೋಗು.
ಸ್ಪೈಕ್ ಪಾರು, ಸ್ಪೈಕ್ ಪಾರು. ಯಾ, ಬ್ರೇಕ್ಫಾಸ್ಟ್ ಟೈಮು, ಯಾರು ಡಿಸ್ಟರ್ಬ್ ಮಾಡಬೇಡಿ. ನಾನೊಂದು ಮಸಾಲೆ ದೋಸೆ ಹೇಳಿದ್ದೀನಿ, ಮಸಾಲೆ ದೋಸೆ ರೆಡಿ ಆಗ್ತಾ ಇದೆ ನಂದು. ಇಡ್ಲಿ ಹೊಟ್ಟೆ ಹಸ್ತಿದೆ ಎಲ್ರಿಗೂ. ಅಮ್ಮು ಅಲ್ಲಿ ಏನದು ಬೊಟ್ಟ ಹಂಗೆ ಮಾಡ್ಕೊಂಡಿದ್ಯಲ್ಲ? ಹ್ಞೂ ಪಾರು, ಇದೆ ಪಾರು. ನನ್ನ ಮಕ್ಕ ನೋಡೊಳ್ಳೆ ನಿದ್ದೆಗಣ್ಣಲ್ಲಿದ್ದಂಗಿದೆ ಯಪ್ಪ ದೇವ್ರೆ. ಅಮ್ಮು ಇಲ್ಲಿ ಅದ ಆಮ್ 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 ಎನ್ನ ತಿಮ್ಮಮ್ಮ ಆಮ್ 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 ಆಮ್. ನೋಡಿ ಸದ್ರೆ ದೋಸೆ. ಎಸ್, ಬನ್ನಿ ದೋಸೆ ತಿನ್ನೋಣ.
ಪಾಪ ಇಲ್ಲಿ ಪಾಪ.
ಸ್ನೇಹಿತರೆ, ಅಪ್ಪಂದು ಮಗಳದು ತಿಂದಾಯ್ತು. ಅಮ್ಮ ಫುಲ್ಲು ಬ್ಯಾಟಿಂಗ್ ನಡೀತಾ ಇದೆ. ಇಷ್ಟೊತ್ತು ಇವಳಿಗೆ ತಿನ್ನಿಸ್ತಾ ಇದ್ಲು, ಸೊ ಅದಕ್ಕೆ ಈಗ ಅವಳು ತಿಂತಾ ಇದ್ದಾಳೆ. ಸ್ನೇಹಿತರೆ, ಇನ್ನು ಕೆಲವೇ ಕ್ಷಣಗಳಲ್ಲಿ ನಾವು ಇಲ್ಲಿಂದ ಹೊರಡ್ತೀವಿ. ಬ್ರೇಕ್ಫಾಸ್ಟ್ ಎಲ್ಲ ಮಾಡಿದ್ದಾಯಿತು. ಇಡ್ಲಿ, ವಡೆ, ಮಸಾಲೆ ದೋಸೆ, ಹಾಗೆ ಫೈನಲ್ಲಾಗಿ ಒಂದು ಟೀ ಎಲ್ಲ ಕುಡಿದ್ಬಿಟ್ಟು ಹ್ಞೂ ಇವಾಗ ಹೊರಡಬೇಕು. ಹಾಗಾದರೆ ಸ್ನೇಹಿತರೆ, ಮಧ್ಯೆ ಎಲ್ಲಾದರೂ ಸಿಗ್ತೀನಿ, ಇಲ್ಲ ಅಂದರೆ ನಾನು ನಿಮ್ಮನ್ನು ಡೈರೆಕ್ಟಾಗಿ ತಿರುಪತಿಲೇ ಭೇಟಿ ಆಗ್ತೀನಿ. ಇನ್ನೂ ಒಂದು ಎಪ್ಪತ್ತು ಕಿಲೋಮೀಟ್ರ್ ಇದೆ ತಿರುಪತಿ ತಲುಪಕ್ಕೆ. ತಿರುಪತಿ ತಲುಪಕ್ಕೆ ತಿರುಮಲಾಗಲ್ಲ, ಸೊ ಅಲ್ಲಿಂದ ಮತ್ತೆ ಬೆಟ್ಟ ಹತ್ತಬೇಕು. ಈಗ ಆಲ್ಮೋಸ್ಟ್ ನಾನು ರಿಂಗ್ ರೋಡ್ಗೆ ಬಂದಿದ್ದೀನಿ. ಇದು ಮೋಸ್ಟ್ಲಿ ಹೊಸ್ದಾಗಿ ಮಾಡಿರೋಂಥ ರೋಡ್ ಇದು. ಸಖತ್ತಾಗಿದೆ ಮಾತ್ರ, ನೈಸ್ ರೋಡು, ತುಂಬಾ ಚೆನ್ನಾಗಿದೆ. ಆರಾಮಾಗಿ ಗಾಡಿ ಓಡಿಸ್ಬೋದು. ಬಟ್ ಏನಂದರೆ ಬಿಸಿಲು ಆಗಲೇ ಸ್ಟಾರ್ಟ್ ಆಗಿದೆ, ಒಳ್ಳೆ ಬಿಸಿ ಇದೆ ಬಿಸಿಲಿಗೆ. ರೋಡ್ ನೋಡಿ, ರೋಡು ಎಷ್ಟು ಚೆನ್ನಾಗಿದೆ, ಎಕ್ಸ್ಪ್ರೆಸ್ ಹೈವೇ.
ಹಂಗೋ ಹಿಂಗೋ ತಿರುಪತಿ ರೀಚ್ ಆದ್ವಿ. ಸೊ ಇಲ್ಲಿಂದ ತಿರುಪತಿ ಸಿಟಿಯಿಂದ ಇವಾಗ ತಿರುಮಲ ಕಡೆಗೆ ಹೋಗ್ತಾ ಇದ್ದೀವಿ. ಆವಾಗಲೇ ಹೇಳಿದೆ ನಿಮಗೆ ಎಷ್ಟು ದೂರ ಇದೆ ಗೊತ್ತಿಲ್ಲ ಅಂತ, ಬಟ್ ಇವಾಗ ಅಲ್ಲಿ ಬೋರ್ಡ್ ನೋಡಿದೆ, ಇಪ್ಪತ್ತ ನಾಲ್ಕು ಕಿಲೋಮೀಟ್ರ್ ಇದೆ. ಸೊ ತಿರುಪತಿ ಸಿಟಿಯಿಂದ ತಿರುಮಲಗೆ ಅಂದರೆ ದೇವಸ್ಥಾನ ತನಕ ಇಪ್ಪತ್ನಾಲ್ಕು ಕಿಲೋಮೀಟ್ರ್ ಇದೆ. ಸೊ ಜಸ್ಟ್ ಇವಾಗ ಬೋರ್ಡ್ ನೋಡಿದೆ. ಸೊ ಸಿಟಿ ಲಿಮಿಟ್ಸ್ ಮುಗಿಸ್ಕೊಂಡು ಇವಾಗ ತಿರುಮಲ ಕಡೆಗೆ ಪ್ರಯಾಣ ಬೆಳೆಸ್ತಾ ಇದ್ದೀವಿ ಸ್ನೇಹಿತರೆ. ಮೊದಲು ಸೆಕೆ ಸ್ನೇಹಿತರೆ, ಸಖತ್ ಸೆಕೆ ಇದೆ ಇಲ್ಲಿ, ಬಿಸಿಲು. ಮಗುಗೆ ಫುಲ್ ಸೆಕೆಯಾಗಿ ಅಳ್ತಾ ಇದ್ದಾಳೆ ಅವಳು. ಸ್ನೇಹಿತರೆ, ಇನ್ನೇನು ನಾವು ಬೆಟ್ಟದ ಪಾದದ ಹತ್ರ ಬಂದ್ವಿ. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ನಮ್ಮ ಬೆಟ್ಟ ಹತ್ತುವ ಒಂದು ಜರ್ನಿ. ಇವಾಗ ಎಲ್ಲೋ ಇಲ್ಲಿ ನೋಡ್ತಾ ಇರ್ಬೋದು ನೀವು. ಓ ಏನು ನಾನು ಲಾಸ್ಟ್ ಟೈಮ್ ಆ ರೋಡಿಂದ ಬಂದಿದ್ದೆ ಕರೆಕ್ಟ್. ಆ ಕಡೆ ಆ ಕಡೆನೇ ಎಂಟ್ರಿ ತೊಗೊಂಡಿದ್ದೆ.
ಹ್ಮ್ ಹ್ಮ್
ಅಲ್ಲಿದೆ ನೋಡು ಗರುಡ ಅಂದು ಇದು, ಆ ಕಡೆನೇ ಎಂಟ್ರಿ ತೊಗೊಂಡಿದ್ದೆ.
ಹ್ಮ್
ಅದಕ್ಕೆ ರೋಡು ಕನ್ಫ್ಯೂಸ್ ಆಗಿದ್ದು. ಸೊ ಡೈರೆಕ್ಟ್ ಬಂದಾಗ ರೋಡೇ ಬಂದಿತ್ತು. ಇವಾಗ ನಾವು ಇದ್ರೊಳಗಡೆಯಿಂದ ಹೋಗಬೇಕು. ನೋಡಿ ಸ್ನೇಹಿತರೆ, ಆರ್ಚ್ ಹತ್ರ ಬಂದ್ವಿ. ಒಳಗಡೆ ಹೋಗೋಣ. ಮೋಸ್ಟ್ಲಿ ಅಲ್ಲಿ ಇವಾಗ ಸೆಕ್ಯೂರಿಟಿ ಚೆಕ್ ಎಲ್ಲ ಇರುತ್ತೆ. ಸೆಕ್ಯೂರಿಟಿ ಚೆಕ್ ಆದಮೇಲೆ ಎಂಟ್ರಿ ಟಿಕೆಟ್ ಫೀ ಕೊಡಬೇಕು ಅನಿಸುತ್ತೆ. ಸೊ ಲಾಸ್ಟ್ ವೀಡಿಯೋದಲ್ಲೂ ನಿಮ್ಗೆ ತೋರಿಸಿದ್ದೆ ಇದೇ ಪ್ಲೇಸು. ಬಟ್ ಇಲ್ಲಿ ಪೊಲೀಸ್ ಹಿಡ್ಕೊಂಡ್ಬಿಟ್ಟಿದ್ರು ನನ್ನ. ಗೋಪುರ ಎಲ್ಲ ಹೆಲ್ಮೆಟಲ್ಲಿ ಸಿಗಿಸ್ಕೊಂಡು ಹೋಗ್ತಾ ಇದ್ನಲ್ಲ, ಆ ಥರ ಎಲ್ಲ ಇಡಂಗಿಲ್ಲ ಅಂತ ಅಲ್ಲೇ ರಿಮೂವ್ ಮಾಡಿಸ್ಬಿಟ್ಟಿದ್ರು. ಹ್ಞೂ, ತುಂಬ ವೆಹಿಕಲ್ಸ್ ಇದೆ. ಶ್ಯಾಮ ಯಾಕೆ ಕೆಮ್ಮ ಕೆಮ್ಮ? ಸೊ ನೋಡಿ ಸ್ನೇಹಿತರೆ, ಫುಲ್ಲು ವೆಹಿಕಲ್ಸ್ ಇದೆ.
ಬಾ.
ಮೋಸ್ಟ್ಲಿ ರಶ್ ಇರುತ್ತೆ ಅನಿಸುತ್ತೆ. ತಿರುಪತಿಲಿ ಯಾವಾಗ ತಾನೇ ರಶ್ ಇಲ್ಲದೆ ಇತ್ತೇಳಿ.
ಕುಡಿಯಮ್ಮ, ನೀರು ಕುಡಿ.
ಬನ್ನಿ ಹೋಗಿ. ಹ್ಞೂ ನೋಡಿ, ಈ ಬೆಟ್ಟ ಹತ್ತಿ ದಾಟ್ಕೊಂಡು ಹೋಗ್ಬೇಕು. ಅಲ್ಲೊಂದು ಇದು ಕಾಣಿಸ್ತಿದೆ ನೋಡಿ, ಗೋಪುರ. ಇದು ಆ್ಯಕ್ಚುಲಿ ಮೆಟ್ಲು ಹತ್ಕೊಂಡು ಹೋಗ್ಬೇಕಾದ್ರೆ ಸಿಗೋದು.
ಯಾಕಪ್ಪ ವೆಹಿಕಲ್ಸ್ ಮೂವ್ನೇ ಆಗ್ತಾ ಇಲ್ಲ. ಸ್ನೇಹಿತರೆ, ಇದ್ರೊಳಗಡೆ ಯಾವುದೇ ರೀತಿ ಪ್ಲಾಸ್ಟಿಕ್ ವಸ್ತುಗಳನ್ನ ತಗೊಂಡೋಗೋ ಹಾಗಿಲ್ಲ. ನೋಡಿ, ಎಲ್ಲ ಬಾಟ್ಲ್ಗಳು ಹೆಂಗೆ ಬಿಸಾಕವ್ರೆ, ಎಲ್ಲ ಚೆಕ್ ಮಾಡಿ ಇಲ್ಲಿಲ್ಲೇ ಬಿಸಾಕ್ಬಿಟ್ಟು ಹೋಗ್ಬೇಕು. ನೋಡಿ ಹೆಂಗೆ ಹಾಕಿದ್ದಾರೆ, ಪ್ಲಾಸ್ಟಿಕ್ ನಿಷೇಧಿಸಲಾಗಿದೆ. ಅದಕ್ಕೆ ಎಷ್ಟು ಟೈಮ್ ತಗೋತಿದ್ದಾರೆ ಅಂದರೆ ಪ್ರತಿಯೊಂದು ಬ್ಯಾಗ್ ಎಲ್ಲ ಚೆಕ್ ಮಾಡಿ ಚೆಕ್ ಮಾಡಿ ಕಳಿಸ್ತಾ ಇದ್ದಾರೆ. ಅಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಗಾಡಿಗಳು ನಿಂತಿದೆ ಅಂದರೆ. ನಮ್ದು ಬ್ಯಾಗೆಲ್ಲ ಚೆಕ್ ಮಾಡಿಸ್ಕೊಂಡು ಹೋಗೋಣ. ಸ್ನೇಹಿತರೆ, full checkup, full body checkup ಮಾಡ್ರಂಗೆ full ಗಾಡಿ ಬಾಡಿ ಒಳಗಡೆ ಇರೋ ಐಟಮ್ಸು ಬ್ಯಾಗು ಗೀಗು ಎಲ್ಲ ಚೆಕ್ ಮಾಡಿ ಬಿಟ್ಟಿದ್ದಾಯ್ತು. ಮೋಸ್ಟ್ ಅಲ್ಲೇ ಒಂದು ಹದಿನೈದು ನಿಮಿಷ ಹೋಗಿಲ್ವಾ, ಫಿಫ್ಟೀನ್ ಮಿನಿಟ್ಸ್ ಅಲ್ಲೇ ಹೋಯ್ತು. ಪ್ರತಿಯೊಂದು ಚೆಕ್ ಮಾಡ್ತಾರೆ, ಏನು ಒಳಗಡೆಗೆ ಲೈಕ್ ಪ್ಲಾಸ್ಟಿಕ್ ಐಟಮ್ಸ್ ಆಗಿರ್ಬೋದು, ಪ್ಲಾಸ್ಟಿಕ್ ಬಾಟಲ್ಸು, ಪ್ಯಾಕೆಟ್ಸು, ಆಮೇಲೆ ಎಲ್ಲ ಕೇಳ್ತಾರೆ ಅವರು.
ಸಿಗರೆಟ್.
ಸಿಗರೇಟ್ ಹೊಡಿತೀರಾ, ಎಣ್ಣೆ ಹೊಡಿತೀರಾ, ಸಿಗರೇಟ್ ಬಾ ಪ್ಯಾಕೆಟ್ ಏನಾರು ಇದೆಯಾ, ಎಣ್ಣೆ ಬಾಟ್ಲ್ ಏನಾರು ಇದೆಯಾ, ಎಲ್ಲ ಕೇಳಿ ಪ್ರತಿಯೊಂದು ಚೆಕ್ ಮಾಡಿ ಆಮೇಲೆ ಬಿಟ್ಟಿದ್ದು. ಆ್ಯಕ್ಚುಲಿ ಅದೊಂಥರ ಒಳ್ಳೇದೇ, ಯಾಕೆಂದರೆ ಪರಿಸರನೂ ತುಂಬಾ ಕ್ಲೀನಾಗಿರುತ್ತೆ. ಇಲ್ಲಾಂದರೆ ಬರೋ ಟೂರಿಸ್ಟ್ಗಳು ಪ್ಲಾಸ್ಟಿಕ್ ಬಾಟಲ್ಸು, ಪ್ಲಾಸ್ಟಿಕ್ಕು, ಪೇಪರ್ಸು ಇದನ್ನೆಲ್ಲ ಸಿಕ್ಕ ಸಿಕ್ಕಿದ ಕಡೆ ಹಾಕ್ಬಿಟ್ಟು ಹೋಗ್ತಾರೆ. ಆ ಒಂದು ರೀಸನಿಂದಾಗಿ ಇದು ಒಳ್ಳೇದು. ಹೂವಾ ಗಾಡಿ ಓಡಿಸಿ ಓಡಿಸಿ ಬೇಜಾರಾಗೋಯ್ತು, ಒಂಥರ ಟಯರ್ಡ್ ಆಗೋಗಿದೆ. ಇವಾಗ ಬೇರೆ ಘಾಟ್ ಸೆಕ್ಷನು ಸೊಯೋ ಸೊಯೋ ಸೊರ ಮೊರ ಅಂತ ತಿರುಗಿಸಿ ತಿರುಗಿಸಿ ಕೈ ನೋವು ಬಂದ್ಬಿಡುತ್ತೆ. ಇಲ್ಲಿಂದ ಮೋಸ್ಟ್ಲಿ ಒಂದು ಹದಿನೆಂಟು ಕಿಲೋಮೀಟ್ರನೋ ಇರ್ಬೋದು, ಮೋಸ್ಟ್ಲಿ ಹದಿನೆಂಟು ತೊಂಬತ್ತು ಕಿಲೋಮೀಟ್ರ್ ಇದೆ. ಇವಾಗ ಬೆಟ್ಟ ಹತ್ತುತ್ತಾ ಇದ್ದೀವಿ. ಫಸ್ಟು ಹೋಗಿ ಅಲ್ಲೊಂದು ರೂಮ್ ಮಾಡಿ ಲಗೇಜೆಲ್ಲ ಇಟ್ಟು ಮಗುನ ಕರ್ಕೊಂಡೋಗಿ ಮುಡಿ ಕೊಟ್ಟು ಅದಾದಮೇಲೆ ಸ್ನಾನ ಗೀನ ಮಾಡಿಕೊಂಡು ದೇವರ ದರ್ಶನಕ್ಕೆ ಹೋಗಬೇಕು. ಓ ತಗೋ, ಓ ತಾತ ಮನೇಲಿದ್ದಾರೆ.
ತಾತ ಮನೇಲಿ.
ಓ ತಾತ ಇಲ್ಲ, ತಾತ ಮನೆಯಲ್ಲಿ, ತಾತ ಮನೆಯಲ್ಲಿ, ತಾತ ಮನೆಯಲ್ಲಿದ್ದಾರೆ. ಓ
ಮತ್ತೆ ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು ಈ ರೋಡ್ಗಳೆಲ್ಲ ಎಷ್ಟು ಕ್ಲೀನಾಗಿ ಇಟ್ಟಿದ್ದಾರೆ ಅಂದರೆ, ನಾವು ಬರ್ತಾ ಕೆಳಗಡೆಯಿಂದಾನೂ ಒಮ್ಮೆ ಬೆಟ್ಟ ಹತ್ಕೊಂಡು ಬರ್ತಾ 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 ರೋಡ್ ಸೈಡಲ್ಲೆಲ್ಲ ಎಷ್ಟೊಂದು ಜನ ಕೆಲಸದವರು ರೋಡ್ ಸೈಡಲ್ಲಿ ಗುಡಿಸ್ಕೊಂಡು, ಈಗ ಏನು ರೋಡಲ್ಲಿ ಏನು ಕಸಗಳೇನು ಬಿದ್ದಿರುತ್ತೆ ಪ್ರತಿಯೊಂದನ್ನು ಗುಡಿಸಿ ಗುಡಿಸಿ ಕ್ಲೀನ್ ಮಾಡ್ತಾ ಇರ್ತಾರೆ. ಸೊ ಆದ್ರಿಂದ ಈ ಜಾಗ ಎಷ್ಟು ಕ್ಲೀನಾಗಿ ನೀಟಾಗಿದೆ ಅಂದರೆ ನಿಜವಾಗ್ಲೂ ತುಂಬಾನೇ ಖುಷಿ ಆಗುತ್ತೆ. ಈ ಥರ ಎಲ್ಲ ಇಷ್ಟೆಲ್ಲ ಇದು ಮಾಡಿದ್ರು ಕೂಡ ಒಂದು ಕ್ಲೀನ್ಲಿನೆಸ್ನ ಅದೇ ಥರ ಮೇಂಟೈನ್ ಮಾಡ್ತಾ ಇದ್ದಾರೆ ಅವರು. ಅದಕ್ಕೊಂದು ನಿಜವಾಗ್ಲೂ ತುಂಬ ಹ್ಯಾಟ್ಸ್ ಆಫ್ ಅವ್ರಿಗೆ.
ಸ್ನೇಹಿತರೆ, ಇವಾಗ ತಿರುಮಲ ರೀಚ್ ಆದ್ವಿ. ಇನ್ನ ಕಾರ್ ಪಾರ್ಕಿಂಗು ಹುಡುಕ್ಬೇಕು. ಕಾರ್ ಪಾರ್ಕಿಂಗ್ ನೋಡಿ ಕಾರ್ ಪಾರ್ಕ್ ಮಾಡಿಬಿಟ್ಟು ದೇವಸ್ಥಾನ ಕಡೆಗೆ ಹೋಗ್ಬೇಕು. ಮಗುಗ್ ಬೇರೆ ಫುಲ್ ಸೆಕೆ ಆಗಿ ಅಳ್ತಾ ಇದ್ದಾಳೆ. ಇಲ್ಲಿ ಆಕ್ಚುಲಿ ನಿಜವಾಗ್ಲೂ ಸೆಕೆ ಜಾಸ್ತಿ ಇದೆ ಬೆಟ್ಟದ ಮೇಲೆ. ಸೊ ಕೆಳಗಡೆಗಿಂತ ಮೇಲ್ಗಡೆ ಸಖತ್ತು ಸೆಕೆ.
ಹ್ಮ್
ಈ ಕಡೆನಾ ಪಾರ್ಕಿಂಗು?
ಹ್ಮ್ ಮಮ್ಮ.
ಹಾ, ಹಂಗೆ ಹೋಗ್ಬೇಕಾ ಪಾರ್ಕಿಂಗಿಗೆ? ಏ, ಇಲ್ಲಿ ಇದು ರೂಮ್ ಸಿಗುತ್ತೆ ಅನ್ಸುತ್ತೆ
ಹಾ ಹಾ.
ಅಲ್ವಾ? ಈಗ ಮಗುಗೆ ಕೂದಲು ತೆಗ್ಸಕ್ ಹೋಗ್ತಾ ಇದ್ದೀನಿ. ಏನೋ ಜನಗಳಿದಾರಪ್ಪ ದೇವರೇ ಇಲ್ಲಿ. ಪಾರು ಕೂದಲು ಹೋಗುತ್ತೆ.
ನಾನು ಏನು ಅನ್ಕೊಂಡೆ ಅಂದರೆ, ಇವಳು ಗುಂಡೋಡ್ಸಕ್ಕೆ ಸ್ಟಾರ್ಟ್ ಮಾಡುವಾಗಲೇ ಅಳಕ್ಕೆ ಸ್ಟಾರ್ಟ್ ಮಾಡ್ತಾಳೆ ಅಂತ ಅನ್ಕೊಂಡಿದ್ದೆ. ಬಟ್ ಅವಳು ಅಳ್ಳಿಲ್ಲ. ಒಂದು ಬ್ಯಾಕ್ ಸೈಡಲ್ಲೆಲ್ಲ ಒಂದು ಸ್ವಲ್ಪ ಶೇವ್ ಮಾಡೋ ತನಕನೂ ಅವಳು ಸುಮ್ಮನೆ ಇದ್ಲು. ಅದಾದ್ಮೇಲೆ ತಲೆ ಬಗ್ಗಿಸ್ಕೊಂಡು ಸೈಡ್ ಆ ಕಡೆ ಮೇಲ್ಗಡೆ ನೆತ್ತಿ ಹತ್ರ ಎಲ್ಲ ಮಾಡುವಾಗ ಅವಳು ಬಗ್ ಬ ತಲೆ ಬಗ್ಗಿಸ್ಕೊಂಡು ನಿಧಾನಕ್ಕೆ ಅಳ್ತಾ ಇದ್ಲು. ಬಟ್ ಬರ್ತಾ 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 ಜೋರಾಗಿ ಅಳಕ್ಕೆ ಸ್ಟಾರ್ಟ್ ಮಾಡಿದ್ಲು. ಬಟ್ ಆದ್ರೂ ಆ ಯಪ್ಪ ಏನು ಏನು ತಲೆ ಗುಂಡೊಡೆದ್ರು ಆ ಯಪ್ಪ ತುಂಬಾನೇ ಕ್ಲೀನಾಗಿ ಸೇಫಾಗಿ ನಿಧಾನಕ್ಕೆ ಯಾವ ಥರ ಇಟ್ಕೋಬೇಕು ಆ ಥರ ಇಟ್ಕೊಳ್ಳಿ ಈ ಥರ ಇಟ್ಕೊಳ್ಳಿ ಅಂತ ಹೇಳ್ಕೊಟ್ಟು ತುಂಬ ನೀಟಾಗಿ ಯಾವುದೇ ಥರ ಒಂದು ಸ್ಕ್ರ್ಯಾಚ್ ಆಗದಿರೋ ಥರ ಚೆನ್ನಾಗಿ ಮಾಡಿದ್ರು.
ಅಯ್ಯೋ, ಕೈತಿಟ್ಟು ಕೈತಿಟ್ಟು ಚೆಮುಚ್ಚೇದಿ.
ഞാൻ പിടിച്ചരാം.
ಏಳು ಕುಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ. ಅಮ್ಮ ಲೇಟಲ್ಲಿ. ಆಹಾ ಸ್ನೇಹಿತರೆ, ಎಲ್ಲ ಮುಗೀತು. ಕೂದಲೆಲ್ಲ ಹೋಯ್ತು ಮಗದು. ಕೂದಲೆಲ್ಲ ತೆಗೆಸಿ ನಾಮ ಗೀಮ ಬಳ್ಕೊಂಡು ನೋಡಿ ಹೆಂಗಿದೆ ನಾಮ. ತಿರುಪತಿ ಅಂದರೆ ದುಡ್ಡು, ದುಡ್ಡು ಅಂದರೆ ತಿರುಪತಿ. ಇವಳು ಇವಳಿಗೂ ಹಾಕ್ಬಿಟ್ಟಿದ್ದಾರೆ ಐವತ್ತು ರೂಪಾಯಿ. ಎಲ್ಲದಕ್ಕೂ ದುಡ್ಡು ಇಲ್ಲಿ, ದುಡ್ಡು ದುಡ್ಡು ದುಡ್ಡು. ವೆಂಕಟರಮಣ ಗೋವಿಂದ ಗೋವಿಂದ. ಸೊ ಇವಾಗ ಸ್ನೇಹಿತರೆ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಹೋಗಿ ವೆಂಕಟರಮಣನ ದರ್ಶನ ಮುಗಿಸ್ಕೊಂಡು ಮತ್ತೆ ನಿಮ್ಮನ್ನ ಭೇಟಿ ಆಗ್ತೀನಿ. ನೋಡಿ ಗುಂಡಮ್ಮ, ಯಾರು ಗುಂಡಮ್ಮ? ಓಕೆ ಸ್ನೇಹಿತರೆ, ಸಿಗ್ತೀನಿ ಮತ್ತೆ.
ಇಲ್ಲಿ ನೋಡ್ತಿದ್ದೀರಲ್ಲ ಸ್ನೇಹಿತರೆ, ಇದು ತಿರುಪತಿ ತಿಮ್ಮಪ್ಪನ ಮುಖ್ಯವಾದಂಥ ಗರ್ಭಗುಡಿ ಇರ್ತಕ್ಕಂಥ ಒಂದು ಜಾಗ. ಇಲ್ಲಿ ಏನ್ ಎದುರುಗಡೆ ನೀವು ನೋಡ್ತಾ ಇದ್ದೀರಲ್ಲ, ಸೊ ಇಲ್ಲಿಗೆ ನೇರವಾಗಿ ಹೋದ್ರೆ ಐದು ನಿಮಿಷದಲ್ಲಿ ಮುಗಿಯುತ್ತೆ. ಆದರೆ ತಿರುಪತಿ ತಿಮ್ಮಪ್ಪನ ದರ್ಶನ ಪಡ್ಕೋಬೇಕು ಅಂದ್ರೆ ಹರಸಾಹಸ ಮಾಡಿ ಸುತ್ತಾಡ್ಕೊಂಡು ಆ ಎಷ್ಟೋ ಜನಗಳ ಜೊತೆಗೆ ನೀವು ಬೆರೆತು ಅಲ್ಲಿ ಹೋಗಿ ಕ್ಯೂವಲ್ಲಿ ನಿಂತ್ಕೊಂಡು ಹೋಗಿ ದರ್ಶನ ಪಡಿಬೇಕಾಗುತ್ತೆ. ಅದಕ್ಕೋಸ್ಕರ ನಾವು ಇವಾಗ ಹೋಗ್ತಾ ಇದ್ದೀವಿ. ಒಳಗಡೆ ಯಾವುದೇ ರೀತಿ ಎಲೆಕ್ಟ್ರಾನಿಕ್ಸ್ ಐಟಮ್ಸ್ನ ಎಂಟರ್ ಮಾಡಲ್ಲ. ಅಲ್ಲಿ ಹೋಗಿ ಲಗೇಜ್ ಕೌಂಟರ್ ಇದೆ, ಅಲ್ಲಿ ಹೋಗ್ಬಿಟ್ಟು ಲಗೇಜ್ ಎಲ್ಲ ಇಟ್ಟು ಹಾಗೆ ನಿಮ್ಮ ಮೊಬೈಲು, ಸ್ಮಾರ್ಟ್ ವಾಚ್ ಏನೇನಿದೆ ಪ್ರತಿಯೊಂದನ್ನು ಅಲ್ಲಿ ಸಬ್ಮಿಟ್ ಮಾಡಿಬಿಟ್ಟು ದರ್ಶನದ ಕ್ಯೂ ಅಲ್ಲಿ ಹೋಗಿ ನಿಂತ್ಕೋಬೇಕು. ಅದಾದ್ಮೇಲೆ ಅಲ್ಲಿಂದ ನೀವು ಒಳಗಡೆ ಕ್ಯೂ ಅಲ್ಲಿ ಹೋಗಿ ಹರಸಾಹಸ ಮಾಡಿಕೊಂಡು ದೇವರ ದರ್ಶನ ಮಾಡಿಕೊಂಡು ಆಚೆ ಬರ್ಬೇಕಾಗುತ್ತೆ. ಬನ್ನಿ ಹೋಗೋಣ ಹಾಗಾದ್ರೆ.
ದರ್ಶನ ಎಲ್ಲ ಮುಗಿಸ್ಕೊಂಡು ಆಚೆ ಬಂದ್ವಿ. ಆ್ಯಕ್ಚುಲಿ ದರ್ಶನಕ್ಕೆ ಹೋಗ್ಬೇಕಾದ್ರೆ ಮೊಬೈಲೆಲ್ಲ ಅಲ್ಲಿ ಡೆಪಾಸಿಟ್ ಮಾಡಿ ಹೋಗ್ಬೇಕಾಗಿತ್ತು ಕೌಂಟ್ರಲ್ಲಿ. ಲಗೇಜು ಮತ್ತು ಎಲೆಕ್ಟ್ರಾನಿಕ್ಸ್ ಐಟಮ್ಸ್ ಏನು ಒಳಗಡೆ ತೊಗೊಂಡು ಹೋಗೋ ಹಾಗಿಲ್ಲ. ಸೊ ಅದರಿಂದ ಮೊಬೈಲ್ ತೊಗೊಂಡು ಹೋಗೋಕ್ಕಾಗಲಿಲ್ಲ, ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅದು ಅಲ್ಲದೆ ಅಷ್ಟೊಂದು ಸ್ಟ್ರಿಕ್ಟ್ ಇದೆ ಬಾಡಿ, ಒಳಗಡೆ ವೀಡಿಯೋ ಮಾಡೋಕ್ಕೂ ಬಿಡಲ್ಲ. ಸೊ ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ಹೋಗಿ ಆಚೆ ಹೋಗ್ತಾ ಇದ್ದೀವಿ. ಏನಂತ ಕ್ಯೂ ಜನ ಏನಿಲ್ಲ, ಕಂಪೇರ್ ಟು ಅದರ್ ಡೇಸ್ ಸ್ವಲ್ಪ ಕಮ್ಮಿ ಇದೆ. ಏನೋ ವೀಕ್ ಡೇಸ್ ಆಗಿರೋದ್ರಿಂದನೋ ಅಥವಾ ಈಗ ಮಕ್ಕಳಿಗೆಲ್ಲ ಎಕ್ಸಾಮ್ ಸ್ಟಾರ್ಟ್ ಆಗಿರೋದ್ರಿಂದ ಅನಿಸುತ್ತೆ ಜನ ಸ್ವಲ್ಪ ಕಮ್ಮಿ ಇದ್ದಾರೆ. ಆ್ಯಕ್ಚುಲಿ ನಾವು ಸ್ನೇಹಿತರೆ ಸ್ಪೆಷಲ್ ದರ್ಶನದಲ್ಲಿ ಹೋಗಿರೋದು. ಯಾವ ಥರ ಸ್ಪೆಷಲ್ ಅಂದರೆ ಬಿಲೋ ಒನ್ ಇಯರ್ ಮಕ್ಕಳಿಗೆ ಸುಪದಮ್ ಎಂಟ್ರಿ ಅಂತ ಒಂದು ಸ್ಪೆಷಲ್ ಎಂಟ್ರಿ ಇದೆ. ಸೊ ಆ ಎಂಟ್ರಿ ಮೂಲಕ ನಾವು ಹೋದ್ವಿ. ಒಂದೂವರೆಗೆ ಸ್ಟಾರ್ಟ್ ಮಾಡಿದ್ದು ಅಲ್ಲಿಂದ ಅಷ್ಟು ಕ್ಯೂ ಅಲ್ಲಿ ಎರಡೂವರೆಗೆ ದರ್ಶನ ಎಲ್ಲ ಮುಗೀತು. ಏ ಒನ್ ಅವರ್ ಒನ್ ಅವರಲ್ಲಿ ದರ್ಶನ ಮುಗಿಸ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ. ಈಗ ಆಚೆ ಹೋಗಿ ಲೈಟಾಗಿ ಏನಾದ್ರು ಊಟ ಗೀಟ ಮಾಡಿಕೊಂಡು ನೋಡಬೇಕು, ಬೇರೆ ಏನಾದರೂ ಪ್ಲೇಸ್ ಇದ್ದರೆ ನೋಡೋಕೆ ಹೋಗ್ತೀವಿ, ಇಲ್ಲ ಅಂದರೆ ಡೈರೆಕ್ಟಾಗಿ ಮನೆ ಕಡೆ ಪ್ರಯಾಣ ಬೆಳೆಸೋದು ಬೆಂಗಳೂರು ಕಡೆಗೆ. ನೋಡಿ, ನಡೆದು ನಡೆದು ಸುಸ್ತಾಗ್ಬಿಟ್ಟಿದ್ದಾಳೆ. ನಮಗೂ ಕೈ ಕಾಲೆಲ್ಲ ನೋವು ಬಂದ್ಬಿಟ್ಟಿದೆ, ಅಭ್ಯಾಸ ಇಲ್ವಲ್ಲ. ನೋಡಿ ಸ್ನೇಹಿತರೆ, ಇದೇ ತಿರುಪತಿ ದೇವಸ್ಥಾನ. ಅಯ್ಯೋ, ನಿಮ್ಗೆ ಹೇಳ್ಕೊಡ್ಬೇಕಾ? ಓಕೆ ಸ್ನೇಹಿತರೆ, ಹಾಗಾದರೆ ನನ್ನ ಇವತ್ತಿನ ತಿರುಪತಿ ಪ್ರಯಾಣದ ಒಂದು ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಗೀತು. ತಿರುಪತಿಗೆ ಬಂದಿದ್ದಾಯಿತು, ದೇವರ ದರ್ಶನ ಆಯಿತು, ಊಟ ತಿಂಡಿ ಕಾಫಿ ಟೀ ಎಲ್ಲ ಆಯಿತು. ಎಲ್ಲ ಮುಗಿಸ್ಕೊಂಡು ಇವಾಗ ನಾನು ಬೆಂಗಳೂರು ಕಡೆಗೆ ಪ್ರಯಾಣ ಬೆಳೆಸ್ತಾ ಇದ್ದೀನಿ. ಸೊ ಹಾಗಾದರೆ ಸ್ನೇಹಿತರೆ, ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.